ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಕೌಲ್ ಬಜಾರ್ ಪೊಲೀಸ್ ಠಾಣೆಯ ಗೊನ್ನೆ ನಂಬರ್ ಒನ್ ನೈನ್ಟಿ ಟ್ವೆಂಟಿ ಫೈವ್ ರಲ್ಲಿ ಒಂದು ಪ್ರಕರಣ ದಾಖಲಾಗಿರುತ್ತೆ ಇದರಲ್ಲಿ ಒಂದು ಬಾಲಕನ ಮೇಲೆ ಸುಮಾರು ಒಂದು ಹತ್ತು ಜನ ಹಲ್ಲೆ ಮಾಡಿರೋದು ವಿಡಿಯೋ ಸಿಕ್ಕಿರುತ್ತೆ ಇದ್ರ ಸಂಬಂಧವಾಗಿ ಪ್ರಕರಣವನ್ನು ದಾಖಲೆ ಮಾಡಿಕೊಂಡು ಒಂದು ಟೀಮ್ ಫಾರ್ಮ್ ಮಾಡಿದ್ರು ಇದರಲ್ಲಿ अक्यूस्वकुमार तिम्प महेश सलम, सुलेमन शंकर कर्ति चेतन संतोष प्रेमनयक इवर दस्तगिरी ಅದ್ರಲ್ಲಿ ಕಂಪ್ಲೇನೆಂಟ್ ತೆಂಗಿಯ ವಾಟ್ಸ್ ಇದ್ರಲ್ಲಿ ಸ್ಟೇಟಸ್ ಅಲ್ಲಿ ಹಾಕೊಂಡಿರ್ತಾರೆ ಆ ಸಂಬಂಧವಾಗಿ ನಮ್ಮ ಮಗು ಫೋಟೋ ನೀನ್ ಯಾಕೆ ಹಾಕೊಂಡಿದ್ಯಾ ಅನ್ನೋ ವಿಚಾರಕ್ಕೆ ಜಗಳ ಬರುತ್ತೆ ಇದರಿಂದ ಜಗಳ ಸ್ಟಾರ್ಟ್ ಆಗಿದ್ದು ಅವರು ಫ್ರೆಂಡ್ಸ್ನೆಲ್ಲ ಕಟ್ಕೊಂಡ್ಬಂದು ಹಲ್ಲೆ ಮಾಡಿರ್ತಾರೆ ಕಂಪ್ಲೇನೆಂಟ್ ಅವರು ಅದು ಇನ್ನು ತನಿಖೆ ಪೂರ್ಣವಾಗಿಲ್ಲ ಅದಕ್ಕೆ ಆರೋಪಿ ಪತ್ತೆಗೆ ನಾವು ತಂಡವನ್ನು ರಚಿಸಿದೀವಿ ಇನ್ನು ಆರೋಪಿ ಪತ್ತೆ ಆಗಿಲ್ಲ ಅದು ಗೊತ್ತಾಗಿದ್ದು ನಾನು ಹೇಳಿದ್ದೆ ಇಲ್ಲ ಅದು ಏನು ಅಂತ ನಾನು ಇನ್ನು ಅಕ್ಯೂಸ್ ಸಿಕ್ಕಿದ್ರೆ ಗೊತ್ತಾಗುತ್ತಲ್ಲ ಇನ್ನು ತನಿಖೆ ಮಾಡ್ತಾ ಇದ್ದೀವಿ ಅಕ್ಯೂಸ್ ಸಿಕ್ಕಿದ್ದಂತೂ ನಾನು ಪ್ರತ್ಯೇಕವಾದ ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ